ನಮಸ್ಕಾರ ಸ್ನೇಹಿತರೆ, welcome to Saadhana Academy and Jnana Sadhana Kannada ಮಾಸಪತ್ರಿಕೆ ಮತ್ತು ತರಬೇತಿ ಸಂಸ್ಥೆ, ಬೆಂಗಳೂರು, ವಿಜಯನಗರ. ನಾನು ನಿಮ್ಮ Raghu N Kadur. ಇವತ್ತು ಈ ಒಂದು ಪ್ರಕೃತಿಯ ಮಡಿಲಲ್ಲಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ರೀತಿ ಓದಬೇಕು, ಓದಿದ್ದನ್ನು ಯಾವ ರೀತಿ ನೆನಪಿನಲ್ಲಿ ಇಟ್ಟುಕೊಳ್ಬೇಕು ನೆನಪಿನಲ್ಲಿ ಇಟ್ಕೊಳ್ಬೇಕು, ಜೊತೆಗೆ ಯಾವ ರೀತಿ ರೀಕಾಲ್ ಮಾಡಬೇಕು, ನೆನಪಿನಲ್ಲಿ ಇಟ್ಕೋಬೇಕಂದ್ರೆ ರೀಕಾಲ್ ಮಾಡಬೇಕು, ಅರ್ಥ ಆಯ್ತಾ? ಸೊ ನಂತರ ಅದನ್ನು ಹೇಗೆ ನೋಟ್ಸ್ ಮಾಡಬೇಕು, ಈ ಮೂರು ಸ್ಟೆಪ್ಪನ್ನು ಕರೆಕ್ಟಾಗಿ ಯಾರು ಮಾಡ್ತಾರೋ ಅವರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಾರೆ, ಆಗಿದ್ದಾರೆ ಕೂಡ. ಹಲವಾರು ಅಭ್ಯರ್ಥಿಗಳನ್ನ ನಾನು ಕೂಡ ನೋಡಿದ್ದೀನಿ ನನ್ನ ನಮ್ಮ ಸಂಸ್ಥೆಯಲ್ಲಿ. ಸೊ ಕೆಲವರು ಬಂಡತನದಿಂದ ನಾನು ಭಾಳ ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ಅಂತೇಳಿ, ಅಂದರೆ ನಾನು ನಿಮ್ಮ ಬಗ್ಗೆ ಇದು ಮಾಡ್ತಾ ಇಲ್ಲ, ಬೇಜಾರು ಮಾಡ್ಕೋಬೇಡಿ. ಸೊ ತುಂಬ ಓದ್ತೀನಿ, ಡೈಲಿ ಹದಿನೈದು ಅವರ್ ಓದ್ತಾ ಇದ್ದೀನಿ, ಬಟ್ ನನಗೆ ಆಗ್ತಾ ಇಲ್ಲ, ಪರೀಕ್ಷೆಯಲ್ಲಿ ಸಕ್ಸಸ್ ಆಗ್ತಾ ಇಲ್ಲ. ಸೊ ಇನ್ನೂ ಮತ್ತೆ ಅದನ್ನೇ ಮತ್ತೆ ತಪ್ಪು ಮಾಡ್ತಾ ಇದ್ದಾರೆ, ಸುಮ್ಮನೆ ಕೂತ್ಕೊಂಡು ಹತ್ತರಿಂದ ಹದಿನೈದು ಅವರ್ ಓದ್ತಾ ಇದ್ದಾರೆ, ಬಟ್ ಆ ಓದೋ ಒಂದು ಮೆಥಡ್ನ ಚೇಂಜ್ ಮಾಡ್ತಾ ಇಲ್ಲ. ಬರೀ ಹುಡುಕ್ತಾ ಹೋಗ್ತಾ ಇದ್ದಾರೆ, ಎಲ್ಲಿ ಕೇಳ್ತಾ ಇದ್ದೇನೆ ಪರ ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ತಾ ಇದ್ದೀನಿ ಅಂತ ಅದನ್ನು ಹುಡುಕ್ತಾ ಇದ್ದಾರೆ. ಬಟ್ ನಾನು ಹೇಗೆ ಓದ್ತಾ ಇದ್ದೀನಿ, ಅದನ್ನು ಓದಿದ್ದು ನಾನು ಯಾಕೆ ಎಲ್ಲಿ ತಪ್ಪು ಮಾಡ್ತಿದ್ದೀನಿ, ನಾನು ಯಾಕೆ ನೆನಪಾಗ್ತಿಲ್ಲ ಎಕ್ಸಾಮಲ್ಲಿ, ಸೊ ಅದನ್ನು ಯಾರೂ ಫೈಂಡ್ ಔಟ್ ಮಾಡ್ತಾ ಇಲ್ಲ. ಸೊ ಆ ಕೆಲಸನ ದಯವಿಟ್ಟು ನೀವು ಫೈಂಡ್ ಔಟ್ ಮಾಡಲೇಬೇಕು. ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳಿ. ನಿಮ್ಮನ್ನು ನೀವು ಜಸ್ಟ್ ನಾನೇನು ಇವತ್ತು ಓದಿದ್ದೀನಿ, ನನ್ನ ಇವತ್ತಿನ ಪ್ರತಿದಿನ ಡೇ ಟು ಡೇ ಇವತ್ತೇನು ಇವತ್ತು ಆಕ್ಟಿವಿಟೀಸ್, ಬೆಳಿಗ್ಗೆ ಎದ್ದು ಸ್ನಾನ ಮಾಡೋದ್ಕಿಂತ ಹಿಡಿದು ಬಾತ್ರೂಮ್ಗೆ ಹೋಗೋಕ್ಕಿಂತ ಬಂದು ರಾತ್ರಿ ಮಲಗೋ ತನಕನೂ ಕಂಪ್ಲೀಟ್ ನಿಮಗೆ ರೀಕಾಲ್ ಆಗಬೇಕು ಅವತ್ತಿಂದ ಅವತ್ತು. ಸೊ ಆಗ ಮಾತ್ರ ನೀವು ಪರೀಕ್ಷೆಯಲ್ಲಿ ಸಕ್ಸಸ್ ಆಗಕ್ಕೆ ಸಾಧ್ಯ. Not only ನೀವು ಓದಿದ್ದಂತಲ್ಲ, ಪ್ರತಿಯೊಂದು ಬೆಳಿಗ್ಗೆ ಎದ್ದಿದ್ದ ಎದ್ದ ಕ್ಷಣದಿಂದ ನೀವು ಏನು ಮಾಡಿದ್ದೀರ ಅನ್ನೋದು ನೀವು ರಾತ್ರಿ ಮಲಗೋ ಮುಂಚೆ ನೀವು ನಿಮ್ಮ ತಲೆಯಲ್ಲಿ ಬಂದು ಕಂಪ್ಲೀಟ್ ಮೆಮೊರಿಗೆ ಹೋಗಿ ಪರ್ಮನೆಂಟ್ ಮೆಮೊರಿ ಕಳಿಸಿ ಸೇವ್ ಮಾಡ್ಕೊಂಡು ಹಾರ್ಡ್ ಡಿಸ್ಕಿಗೆ ಮಲ್ಕೋಬೇಕು. ಸೊ ಆ ರೀತಿ ಯಾರು ಮಾಡ್ತಾರೋ ಅವರು ಸಕ್ಸಸ್ ಆಗ್ತಾರೆ. ಸೊ ಆ ವಿಚಾರವಾಗಿ ಇವತ್ತು ನಾನು ನಿಮಗೆ ಮೂರು ಸ್ಟೆಪ್ನ ಹೇಳ್ಕೊಡ್ತೀನಿ, ಯಾವ ರೀತಿ ಪರ್ಮನೆಂಟಾಗಿ ಹಾರ್ಡ್ ಡಿಸ್ಕ್ಗೆ ನಿಮ್ಮ ತಲೆಯಲ್ಲಿ ಮೆದುಳಿಗೆ ಯಾವ ರೀತಿ ನೀವು ಓದಿರೋ ಓದಿರ್ತಕ್ಕಂಥ ವಿಷಯಗಳನ್ನು ನೆನ್ಪಿಟ್ಕೋಬೇಕನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಹೋಗ್ತೀನಿ. ಕ್ಲಿಯರ್? ನೋಡಿ, ಫಸ್ಟ್ ಸ್ಟೆಪ್ಪು, ನೀವು ಯಾ ಓದೋ ಒಂದು ಪುಸ್ತಕವನ್ನು ಯಾವುದೇ ಯಾವುದೇ ಒಂದು ವಿಷಯವನ್ನು ಆಯ್ಕೆ ಮಾಡ್ಕೊಳ್ಳಿ. ಎಕ್ಸಾಂಪಲ್ ಇತಿಹಾಸ, ಅದರಲ್ಲಿ ಮೂರು ಭಾಗಗಳಿದಾವೆ. ಇವನ್ ನಾಲ್ಕು ಕರ್ನಾಟಕ ಇತಿಹಾಸ ತಗೊಂಡು ಅದು ಒಂದು ನಾಲ್ಕು ಭಾಗ ಆಗುತ್ತೆ ನಿಮಗೆ. Ancient, medieval, modern and Karnataka history. ಇಷ್ಟು ನೀವು ಓದಲೇಬೇಕು. ನಾಲ್ಕು ವಿಷಯಗಳು ಅಂದ್ಕೊಳ್ಳಿ, ಒಂದು ವಿಷಯದಲ್ಲಿ ಸಬ್ಬಾಗಿ ನಿಮಗೆ ನಾಲ್ಕು ವಿಷಯಗಳು ಸಿಗ್ತವೆ. ಸೊ ಈ ಒಂದು ವಿಷಯಗಳನ್ನ ಎಷ್ಟು ದಿನ ಬೇಕು ನಿಮಗೆ ಮುಗ್ಸೋಕ್ಕೆ? ಕನಿಷ್ಠ ಮೊದಲನೇ ರೀಡಿಂಗ್ನ ಟಾರ್ಗೆಟ್ ಮಾಡ್ಕೊಳ್ಳಿ ಫಸ್ಟ್. ಈಗ ಉದಾಹರಣೆ ಕರ್ನಾಟಕ ಕರ್ನಾಟಕ ಇತಿಹಾಸ ವೆರಿ ವೆರಿ ಇಂಪಾರ್ಟೆಂಟ್. ಮುಂದೆ ಮುಂಬರುವ ಪಿ ಎಸ್ ಐ ಇರ್ಬೋದು, ಕೆ ಎ ಎಸ್ ಇರ್ಬೋದು, ಪಿ ಸಿ ಇರ್ಬೋದು, other group C F T ಯಾವುದೇ ಎಕ್ಸಾಮ್ ಪಿ ಡಿ ಒ ಇರ್ಬೋದು, ಕರ್ನಾಟಕ ಇತಿಹಾಸ ಬಹಳ ಬಹಳ ಮುಖ್ಯವಾಗಿರುತ್ತೆ. ಮಿನಿಮಮ್ ಹತ್ತರಿಂದ ಹದಿನೈದು ಪ್ರಶ್ನೆಗಳು ಬಂದೇ ಬರ್ತವೆ ಕರ್ನಾಟಕ ಇತಿಹಾಸದಲ್ಲಿ. ಸೊ ಹಾಗಾಗಿ ನೀವು ಅದನ್ನು ಫಸ್ಟ್ ತರವಾಗಿ, ಅಂದರೆ ಎಕ್ಸಾಂಪಲ್ ಹೇಳ್ತೀನಿ, ತರವಾಗದ ಆಮೇಲೆ ಮಾತಾಡ್ತೀನಿ ನಾನು. ಈ ವಿಚಾರವಾಗಿ ಯಾವ ರೀತಿ ಓದಬೇಕಾಗಿದ್ರೆ, ಸರ್ ಇತಿಹಾಸದಲ್ಲಿ ಇಷ್ಟು ನಾಲ್ಕು ಸಬ್ಜೆಕ್ಟ್ ಇದೆ, ಸಬ್ ಕರ್ನಾಟಕ ಎಷ್ಟು ಇರ್ಬೋದು, ಏನ್ಷಿಯನ್ನು, ಮಿಡಿವಲ್ಲು, ಮಾಡರ್ನ್. ಸೊ ಇವನ್ನ ನಾವು ಎಷ್ಟು ದಿನಕ್ಕೆ ಮುಗ್ಸೋಕ್ಕಾಗುತ್ತೆ ನೋಡಿ. ಇನ್ನೂ ಸಮಯ ನಿಮಗೆ ಕನಿಷ್ಠ ಮೂರರಿಂದ ನಾಲ್ಕು ತಿಂಗಳು ಪರೀಕ್ಷೆ ಸಿಗೋದ್ರಿಂದ ಈ ಒಂದು ಮೂರರಿಂದ ನಾಲ್ಕು ತಿಂಗಳಲ್ಲಿ ಯಾವ ರೀತಿ ನೀವು ಓದಬೇಕನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ನೀವು ಒಂದು ವರ್ಷ ಹೋದ್ರೆ ಎರಡು ವರ್ಷ ಹೋದರೆ ಅದು ಬೇರೆ ಥರ ಟೈಮ್ ಟೇಬಲ್ ನಾನು ಹೇಳ್ತೀನಿ ಯಾವ ರೀತಿ ಓದಬೇಕು ಅಂತೇಳಿ. ಬಟ್ ಈ ಒಂದು ಅಪ್ಕಮಿಂಗ್ ಎಕ್ಸಾಮ್ಸ್ ಏನಿದೆ, ಒಂದು ಗೋಲ್ಡನ್ ಟೈಮ್ ಸಿಗುತ್ತಲ್ಲ ನಮಗೆ, ಮೂರಿಂದ ನಾಲ್ಕು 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 ತಿಂಗಳು ಸಿಗ್ತಾ ಇದೆ. ಇವನ್ ಕೆ ಎಸ್ ಪ್ರಿಲಿಮ್ಸ್ ಕೂಡ ಮೂರು ತಿಂಗಳು ಕನಿಷ್ಠ ಸಿಗುತ್ತೆ ನಿಮಗೆ. ಯಾಕೆಂದರೆ ಎಕ್ಸ್ ಎಲೆಕ್ಷನ್ ಇರೋದ್ರಿಂದ ಡೆಫಿನೆಟ್ಲಿ ಪೋಸ್ಟ್ಪೋನ್ ಆಗುತ್ತೆ, ಕೆ ಪಿ ಎಸ್ ಇಂದ ಸದ್ಯದಲ್ಲಿ ಅನೌನ್ಸ್ ಮಾಡ್ತಾರೆ. ಓಕೆ, Come to the point. So ಇಲ್ಲಿ ಎಕ್ಸಾಂಪಲ್ ಕರ್ನಾಟಕ ಹಿಸ್ಟ್ರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಒಂದು ದಿನ ಸಾಕು ನಿಮಗೆ, ಕರೆಕ್ಟಾಗಿ one day twelve to fifteen hours ನೀವು, ಇಲ್ಲ ಒಂದೂವರೆ ದಿನ ತಗೊಳ್ಳಿ, ಕಂಪ್ಲೀಟ್ ಕರ್ನಾಟಕ ಹಿಸ್ಟ್ರಿನ ಮೊದಲನೇ ರೀಡಿಂಗ್ ಮುಗಿಸ್ಬೇಕು. ಇದು ಫಸ್ಟ್ ಸ್ಟೆಪ್. ಎನಿ ಸಬ್ಜೆಕ್ಟ್ ನೀವು ಸೆಲೆಕ್ಟ್ ಮಾಡಿ, not only Karnataka history ಅಥವಾ I C ತಗೊಳ್ಳಿ, ಯಾವ್ದಾರು ತಗೊಳ್ಳಿ. ಸೊ ಒನ್ ಆರ್ ಟೂ ಡೇಸಲ್ಲಿ ಒಂದು ರೀಡಿಂಗ್, ಫಸ್ಟ್ ರೀಡಿಂಗ್ ಒಂದು ಲೈನ್ ಬಿಡಬಾರ್ದು, ಅರ್ಥ ಆಯ್ತಾ? ಹಾಗಂತ ಸಿಂಗಲ್ ಲೈನ್ ಆನ್ಸರ್ನ ದಯವಿಟ್ಟು ಓದಕ್ಕೆ ಹೋಗಬೇಡಿ. ಆದಷ್ಟು ವಿವರಣಾತ್ಮಕವಾಗಿ ಆಳವಾದ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ಪುಸ್ತಕಗಳನ್ನ ಅಭ್ಯಾಸ ಮಾಡಿ. ಸೊ ಅದು ನಿಮಗೆ ತಲೆಯಲ್ಲಿ ಉಳಿಯುತ್ತೆ. ಅದನ್ನು ಬರ್ತೀನಿ ಆ ಪಾಯಿಂಟ್ಗೆ. ನೋಡಿ, ಫಸ್ಟ್ ರೀಡಿಂಗ್ ಕಂಪ್ಲೀಟ್ ಒಂದು ಪೇಜ್ ಬಿಡದಂಗೆ, ಒಂದು ಲೈನ್ ಬಿಡದಂಗೆ ಒಂದು ರೌಂಡ್ ಮುಗಿಸ್ತೀರಾ ಒಂದೂವರೆ ದಿನಕ್ಕೆ. ಕರ್ನಾಟಕ ಹಿಸ್ಟ್ರಿ ಹೇಳ್ತೀನಿ ಎಕ್ಸಾಂಪಲ್. ನಂತರ ಸೆಕೆಂಡ್ ರೌಂಡ್ ಬರ್ತೀರಾ, ಸ್ಟಾರ್ಟ್ ಮಾಡ್ಕೊತೀರಾ ಮತ್ತೆ. ಈಗ ಶಾತವಾಹನ ಇರ್ಬೋದು, ಕಾದಂಬರಿ ಬಗ್ಗೆ ನೀವು ಓದ್ತಾ ಇರ್ತೀರಾ. So next second round reading ಬಂದಾಗ ಏನು ಮಾಡಬೇಕು? ಸೊ ಮೇಕ್ ಕಂಪ್ಲೀಟ್ ಒಂದೊಂದು ಯೂನಿಟ್ ವೈಸು. ಎಕ್ಸಾಂಪಲ್, ಶಾತವಾಹನರು ಅವರ ಆಳ್ವಿಕೆ ಹೇಗಿತ್ತು, ಅವರ ಆಡಳಿತ ಪದ್ಧತಿ ಹೇಗಿತ್ತು, ಅವರ ಕಾಲದಲ್ಲಿ ಆದಂತಹ ಒಂದು ಧಾರ್ಮಿಕ ಕೊಡುಗೆಗಳೇನು, ಸಾಂಸ್ಕೃತಿಕ ಕೊಡುಗೆಗಳೇನು, ಸಾಹಿತ್ಯಕ್ಕೆ ಏನು ಕೊಟ್ಟು ಕೊಡುಗೆಗಳು ಕೊಟ್ಟಿದ್ದಾರೆ. ಸೊ ಈ ರೀತಿ ಒಂದು ಎರಡು ಪೇಜಲ್ಲಿ ಮುಗಿಸ್ತಾ ಮುಗಿಸಿರ್ತೀರ, ಎರಡು ಪೇಜಲ್ಲಿ ನೋಟ್ಸ್ ಇರ್ತದೆ ಎಕ್ಸಾಂಪಲ್ ಬುಕ್ಸಲ್ಲಿ. ಸೊ ಅದನ್ನು ಓದಿದ ಓದುವಾಗ ಏನು ಮಾಡ್ಬೇಕು ನೀವು? ಸೊ ಒಂದು ಪೇಜ್ ಮುಗಿದ ತಕ್ಷಣ ಆ ಪೇಜನ್ನು ಮುಚ್ಚಿಬಿಟ್ಟು, ಉದಾಹರಣೆ ನೀವು ಶಾತವಾಹನರ ಒಂದು ಧಾರ್ಮಿಕ ಕೊಡುಗೆಗಳು ಓದಿರ್ತೀರ, ಅಥವಾ ಅವರ ಸಾಹಿತ್ಯ ಕೊಡುಗೆಗಳನ್ನ ಓದಿರ್ತೀರ, ಅಥವಾ ಅವರ ಕಾಲದ ಬಂದಂತಹ ರಾಜರುಗಳ ಬಗ್ಗೆ ಓದಿರ್ತೀರ. ಮುಚ್ಚಿಬಿಟ್ಟು ಜಸ್ಟ್ ಒಂದು ನಿಮಿಷ ನೀವು ರೀಕಾಲ್ ಮಾಡಿ ಸಾಕು. ಅಲ್ಲೇ ಲೈಬ್ರರಿ ಎಲ್ಲಿ ಕೂತಿರ್ತೀರ ಅಲ್ಲೇ ಕಣ್ಣು ಮುಚ್ಚಿ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾನೇನು ಓದಿದೆ ಈ ಒಂದು ಪುಟದಲ್ಲಿ, ಏನು ತಿಳ್ಕೊಂಡೆ ನಾನು, ಅರ್ಥ ಆಯ್ತಾ? ಆ ಓದಿನ ತಿಳ್ಕೊಂಡ ನಂತರ ಅದ್ರ ನಿಮ್ಗೆ ರೀಕಾಲ್ ಬರುತ್ತಲ್ಲ ತಲೆಗೆ, ಅದು ನಿಮಗೆ ಪರ್ಮನೆಂಟಾಗಿ ಉಳಿಯುತ್ತೆ ತಲೆಯಲ್ಲಿ. ನೀವು ಯಾವಾಗ ತಲೆಗೆ ಅದ್ರ ರೀಕಾಲ್ ಮಾಡಲ್ವೋ, ಕೆಲಸ ಕೊಡಲ್ವೋ ಮೆದುಳಿಗೆ, ಅದು ಹಂಗೆ ಓದಿ ಹಂಗೆ ಸೈಡಿಗೆ ಇಟ್ಟು ಅಷ್ಟೇ ಅಷ್ಟೇ ಅಂತ ಹಂಗೆ ಸೈಡಿಗೆ ಇಟ್ಬಿಟ್ಟು ಸುಮ್ಮನೆ ಆಗ್ತೀರಾ. ಅದು ಮತ್ತೆ ನೀವು ಇನ್ನೊಂದು ಸತಿ ಎಷ್ಟು ಸಾವಿರ ಸತಿ ಓದಿದ್ರು ಅಷ್ಟೇ. ಸೊ ಒಂದು ಸತಿ ಓದ್ತೀರಾ, ಫಸ್ಟ್ ರೌಂಡ್ ಹೇಳಿದ್ದೀನಿ, ಕಂಪ್ಲೀಟ್ ಮುಗಿಸಿ ಸೆಕೆಂಡ್ ರೌಂಡಲ್ಲಿ ಪೇಜ್ ಟು ಪೇಜು ರೀಕಾಲ್ ಮಾಡ್ದಲೇ ಮುಂದಕ್ಕೆ ಹೋಗಬೇಡಿ. ಏನು ಎರಡು ನಿಮಿಷ ಮೂರು ನಿಮಿಷ ಪೇಜ್ ಟು ಪೇಜ್ ನಿಮಗೆ ಲೇಟ್ ಆಗ್ಬೋದು ಅಷ್ಟೇ. ಸೊ ಒಂದು ಪೇಜು ಒಂದು ಪೇಜ್ ಮಾಡಿರೋದು ಗುರು ಆರಾಮಾಗಿ ನೀವು ಒಂದು ನಿಮಿಷದಲ್ಲಿ ರೀಕಾಲ್ ಮಾಡ್ಬೋದು, ಒಂದೇ ನಿಮಿಷ ಸಾಕು ಒಂದು ಪೇಜ್. ಸೊ ಆ ಥರ ಪ್ರತಿ ಒಂದು ಪೇಜಿಗೆ ಒಂದು ನಿಮಿಷ ನೀವು ಟೈಮ್ ಇಟ್ಕೊಂಡ್ರು, ಸೊ ಒಂದು ಕರ್ನಾಟಕ ಎಷ್ಟು ಒಂದು ನೂರೈವತ್ತು ಪೇಜ್ ಇನ್ನೂರು ಪೇಜ್ ಇರುತ್ತಾ, ಒಂದು ಇನ್ನೂರು ಪೇಜ್ ಅಂದ್ಕೊಳ್ಳಿ ಹೋಗ್ಲಿ, ಎಷ್ಟು ಅಮ್ಮಮ್ಮ ಆದರೆ ನಾನ್ನೂರು ನಿಮಿಷ ಆಗುತ್ತೆ ನಿಮಗೆ. ಐನೂರು ನಿಮಿಷ ಆಗಲಿ ತೊಂದರೆ ಇಲ್ಲ. ಐನೂರು ನಿಮಿಷ ಅಂದ್ರೆ ಏನೊಂದು ಮೂರು ಅವರ್ ನಾಲ್ಕು ಒಂದು ಐದು ಅವರ್ ಅಂದ್ಕೊಳ್ಳಿ. ಮ್ಯಾಕ್ಸಿಮಮ್ ಅಂದರೆ ಮುನ್ನೂರಿಂದ ನಾನ್ನೂರು ನಿಮಿಷದಲ್ಲಿ ಕರ್ನಾಟಕ ಹಿಸ್ಟ್ರಿ ನೀವು ಒಂದೊಂದು ನಿಮಿಷ ರೀಕಾಲ್ ಮಾಡ್ಕೊಂಡು ಮುಂದೆ ಹೋದರೂ ಮುಗಿಸ್ಬೋದು. ಸೊ ಈ ಮೆಥಡ್ನ ಫಾಲೋ ಮಾಡಿ. ಸ್ಟೆಪ್ ಟು, ಫಸ್ಟ್ ಸ್ಟೆಪ್ಪು ಒಂದು ರೌಂಡ್ ಸುಮ್ಮನೆ ಓದಿ ಮುಗಿಸ್ಬಿಡ್ಬೇಕು. ಅಲ್ಲಿ ಹಿಂದೆ ಮುಂದಕ್ಕೆ ಹೋಗಲೇಬಾರ್ದು, ಸುಮ್ಮನೆ ಓದಬೇಕು, ತಲೆಗೆ ಹೋಗುತ್ತಾ ಬೀಳ್ತಾ ಗೊತ್ತಿಲ್ಲ. ಒಂದು ರೌಂಡ್ ಪೂರ್ತಿ ಮುಗಿಸಿದ ಮೇಲೆ ಫಸ್ಟ್ ಸ್ಟೆಪ್ಪು. ಸೆಕೆಂಡ್ ಸ್ಟೆಪ್ಪಲ್ಲಿ ನೀವು ರೀಕಾಲ್, ಎವ್ರಿ ಪೇಜನ್ನ ರೀಕಾಲ್ ಮಾಡಿ ಮುಂದೆ ಹೋಗಿ. ಅಂಡರ್ಸ್ಟ್ಯಾಂಡ್? ಅರ್ಥ ಆಯ್ತಲ್ಲ? ರೀಕಾಲ್ ಮಾಡಿ ಮುಂದೆ ಹೋದಾಗ ನೆಕ್ಸ್ಟ್ ಮೂರನೇ ಸ್ಟೆಪ್ ಹೇಳ್ತೀನಿ. ಇದೆಲ್ಲ ಇದೇ ಥರ ಮುಗಿಸ್ತೀರಾ, ಒಂದು ಇನ್ನೊಂದು ದಿನ ತಗೊಂಡು ಒಂದೂವರೆ ದಿನ ಫಸ್ಟ್ ರೌಂಡ್ ಆಗುತ್ತೆ, ಇನ್ನೊಂದು ಇನ್ನೊಂದೂವರೆ ದಿನ ಸೆಕೆಂಡ್ ರೌಂಡ್ ಮುಗಿದೋಗುತ್ತೆ. ಸೊ ಮೂರನೇ ರೌಂಡಿಗೆ ಬರ್ತೀರಲ್ಲ, ಸೊ ಮೂರನೇ ರೌಂಡಿಗೆ ಬರುತ್ತೆ ನಿಮಗೆ ಮೂರು ನಾಲ್ಕನೇ ದಿನಕ್ಕೆ ಬಂದಿರುತ್ತೆ. ಸರ್ ಕರ್ನಾಟಕ ಹಿಸ್ಟ್ರಿ ನಾಲ್ಕೈದು ದಿನ ಮಾಡಿಬಿಟ್ರೆ ಹೆಂಗೆ ಸರ್ ಅಂದ್ಕೋಬೇಡಿ, ಸಾಕು. ಐದು ದಿನ ಒಂದು ಸಬ್ಜೆಕ್ಟ್ ನೀವು ಕೊಟ್ಟರು ಏನು ತೊಂದರೆ ಇಲ್ಲ. ಹಿಸ್ಟ್ರಿ ಮುಗ್ಸೋಕೆ ಹದಿನೈದು ದಿನ ಆದರೂ ಪರವಾಗಿಲ್ಲ, ನಿಮಗೆ ಮೂರು ತಿಂಗಳು ಸಮಯ ಇದೆ. ಹದಿನೈದು ದಿನ ಹಿಸ್ಟ್ರಿಗೆ ತಗೊಳ್ಳಿ, ಏನು ಸಮಸ್ಯೆ ಇಲ್ಲ. ತಿಂಗಳಲ್ಲಿ ಮೂರೇ ಸಬ್ಜೆಕ್ಟ್ ಓದಿ ಪರ್ಫೆಕ್ಟಾಗಿ ಓದಬೇಕು, ಅರ್ಥ ಆಯ್ತಾ? ನಿಮ್ಗೆ ಇನ್ನೂ ಎರಡರಿಂದ ಮೂರು ತಿಂಗಳು, ಕನಿಷ್ಠ ಮೂರು ತಿಂಗಳು ಸಿಗುತ್ತೆ. ಆರಾಮಾಗಿ ಆರು ಸಬ್ಜೆಕ್ಟ್ ಐದು ಸಬ್ಜೆಕ್ಟ್ ನೀವು ಪರ್ಫೆಕ್ಟ್ ಆಗ್ಬೋದು, ಏನು ಸಮಸ್ಯೆ ಇಲ್ಲ. ಸೊ ಆಯಿತು, ನಾನು ಎಲ್ಲಿದ್ದೆ? ಫಸ್ಟ್ ರೌಂಡ್ ಆಯಿತು, ಒಂದೂವರೆ ದಿನ, ಇನ್ನೊಂದೂವರೆ ದಿನ ವಿತ್ ರೀಕಾಲ್ ಮಾಡಿದ್ದೀನಿ, ಆಯಿತಾ? ಅಲ್ಲಿಗೆ ಮೂರು ದಿನ ಆಯಿತು ಕರ್ನಾಟಕ ಹಿಸ್ಟ್ರಿ. ನಾಲ್ಕು ನಾಲ್ಕನೇ ದಿನಕ್ಕೆ ಬನ್ನಿ, ಇದು ಒಂದು ದಿನ ಸಾಕು, ಒಂದೇ ಒಂದು ದಿನ ಲಾಸ್ಟ್ ರೀಡಿಂಗ್. ಮೂರನೇ ರೀಡಿಂಗ್ ಏನು ಮಾಡಿ ಅಂದರೆ, ಅದೇ ಶಾತವಾಹನರ ಬಗ್ಗೆ ಓದ್ತಾ ಇದೆಯಾ ಅಂತ ತಕ್ಷಣ just make a notes, points ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನೋಟ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಡಿಸ್ ಕಂಪ್ಲೀಟ್ ವಿವರಣಾತ್ಮಕವಿರೋದನ್ನು ನಿಮ್ಮ ಒಂದು ತಲೆಯಿಂದ ಒಂದು ಲೈನಲ್ಲಿ ಶಾರ್ಟ್ ನೋಟ್ಸ್ ಮಾಡ್ತಾ ಹೋಗಿ. ಟಾಪಿಕ್ ವೈಸ್ ಶಾತವಾಹನರು ಅಂತ ಬರ್ಕೊಂತೀರಾ, ಯಾರ್ಯಾರು ಬಂದರು, ಯಾರ್ಯಾರು ಆಳ್ವಿಕೆ ಮಾಡಿದರು, ಅವರ ಕೊಡುಗೆಗಳೇನು, ಅವರ ಗ್ರಂಥಗಳೇನು, ಸೊ ಶಾರ್ಟ್ ಪಾಯಿಂಟ್ಸ್ ಮಾಡ್ತಾ ಹೋಗಿ. ಆ ಶಾರ್ಟ್ ಪಾಯಿಂಟ್ ಮಾಡಿರೋದನ್ನ ಡೆಫಿನೆಟ್ಲಿ ಒಂದು ಲೈನು ಬಿಡಬಾರ್ದು, ಒಂದು ಟಾ ಕಂಟೆಂಟು ಬಿಡಬಾರ್ದು ನೀವು ಅಲ್ಲಿ. ಪ್ರಮುಖವಾಗಿ ಎಸ್ಪೆಷಲಿ ಇತಿಹಾಸದಲ್ಲಿ ಅವರ ಸಾಹಿತ್ಯ ಕೊಡುಗೆಗಳು, ಧಾರ್ಮಿಕ ಕೊಡುಗೆಗಳು, ಅವರ ಸಾಮಾಜಿಕ ಜೀವನ, ಅವರ ಆಡಳಿತ, ಅವರ ಆರ್ಥಿಕ ಜೀವನ, ಇದ್ರ ಮೇಲೆ ಕನ್ಫರ್ಮ್ ಪ್ರಶ್ನೆಗಳು ಇರುತ್ತೆ. ಆದಷ್ಟು ಇದ್ರ ಕಡೆ ಗಮನ ಕೊಡಿ. ಸುಮ್ಮನೆ ಅವ್ರ ಪುರಾಣ ಕತೆ, ಅವ್ರ ಜೀವನವೆಲ್ಲ ಓದ್ಕೊಂಡು ಕೂತ್ಕೋಬೇಡಿ. ಇದು ಮೇಜರ್ ಫಸ್ಟ್ ಪ್ರಿಫರೆನ್ಸ್ ಕೊಡಿ. ಸೊ ಇದ್ರ ಮೇಲೆ ಪ್ರಶ್ನೆಗಳು ಬಂದೇ ಬರುತ್ತೆ. ಸೊ ಈ ರೀತಿ ಮಾಡಿ. ಮೂರನೇ ರೌಂಡಲ್ಲಿ ಮೇಕ್ ಎ ನೋಟ್ಸ್, ಕರೆಕ್ಟಾಗಿ ಟಾಪಿಕ್ ವೈಸ್ ನೋಟ್ಸ್ ಮಾಡ್ತಾ ಹೋಗ್ಬೇಕು. ಸುಮ್ಮನೆ ಗೀಜ್ ಬಿಸಾಕ್ಬೇಡಿ, ಸ್ವಲ್ಪ ಕುತ್ಕೊಂಡು ಸ್ವಲ್ಪ ತುಂಬ ಏನೋ ನಿಮಗೆ ಅರ್ಥ ಆಗಂಗೆ ಬರ್ಕೊಂಡ್ರೆ ಸಾಕು. ತುಂಬ ದುಂಡು ಬರಿತೀನಿ ಅಂತ ಕುತ್ಕೊಂಡು ಮತ್ತು ನೋಟ್ಸ್ ಥರ ಮಾಡೋಕ್ಕೋದ್ರೆ ತಿಂಗ್ಳುಗಟ್ಟಲೆ ಆಗುತ್ತೆ. ಶಾರ್ಟ್ ನೋಟ್ಸ್ ಮಾಡ್ತಾ ಹೋಗಿ. ಸೊ ಇದು ಮೂರನೇ ಸ್ಟೆಪ್ಪು. ಇಷ್ಟು ಮಾಡಿದರೆ ಸಾಕು. ನೀವು ಎಲ್ಲ ಸಬ್ಜೆಕ್ಟ್ಗಳು ಇದೇ ಮೆಥಡ್ನ ಫಾಲೋ ಮಾಡಿ ನೋಡಿ. ಆ ನೋಟ್ಸ್ ಏನು ಬರೀತಿರಲ್ಲ ನೀವು, ಓದಿ ಅರ್ಥ ಮಾಡ್ಕೊಂಡು ಮೂರನೇ ರೌಂಡಿಗೆ ಹೋಗಿರ್ತೀರಲ್ಲ, ನಿಮ್ಮ ತಲೆಯಲ್ಲೆಲ್ಲ ಹೋಗಿ ಕೂತಿರುತ್ತೆ ಅದು. ಹಂಗೆ ನೋಟ್ಸ್ ನೋಡ್ತಾ ನೋಡ್ಕೊಂತೆ ನೋಟ್ಸ್ ಮಾಡಿ, ತೊಂದರೆ ಇಲ್ಲ, ಪಾಯಿಂಟ್ಸ್ ಮಾಡ್ತಾ ಹೋಗಿ. ಸೊ ಒಂದು ಟಾಪಿಕ್ ಕಂಪ್ಲೀಟ್ ಶಾತವಾಹನರ ಬಗ್ಗೆ ಓದಿ ತಗೊಳ್ಳಿ ನೋಟ್ಸ್. ಸಾಮಾಜಿಕ ಜೀವನ ಏನಿತ್ತು, ಆರ್ಥಿಕ ಜೀವನ ಏನಿತ್ತು, ಧಾರ್ಮಿಕ ಕೊಡುಗೆ ಏನಿತ್ತು, ಸಾಹಿತ್ಯ ಕೊಡುಗೆ ಏನಿತ್ತು, ನೋಟ್ಸ್ ಮಾಡಿಬಿಡಿ. ಶಾರ್ಟ್ ನೋಟ್ ಕ್ಲಿಯರ್ ಆಯಿತಾ, ಮುಗ್ದೇ ಹೋಗ್ಬಿಡುತ್ತೆ ಅಲ್ಲಿ. ಸೊ ಇಷ್ಟು ಮಾಡಿದ್ಮೇಲೆ ನಿಮಗೆ ಆ ಶಾರ್ಟ್ ನೋಟ್ಸ್ ಇರುತ್ತಲ್ಲ, that is ನಿಮಗೆ ಒಂದು ಬೈಬಲ್ ಇದ್ದಂಗೆ, ಅದೇ ಒಂದು ಗ್ರಂಥ ನಿಮಗೆ ಸಂಪೂರ್ಣವಾಗಿ ನಿಮ್ಮ ಜೀವನದ, ನಿಮ್ಮ ಒಂದು ಸರ್ಕಾರಿ ಹುದ್ದೆಯನ್ನು ನಿರ್ಧರಿಸ್ತಕ್ಕಂಥ ನಿಮ್ಮ ಒಂದು ಸಾಧನೆಗೆ ಒಂದು ಫಸ್ಟು ಮೆಟ್ಟಿಲ ಅದೇ ನಿಮ್ಮ ನೋಟ್ಸ್, ಅದೇ ನಿಮ್ಮ ಸಕ್ಸಸ್ಗೆ ಕಾರಣ ಆಗೋದು. ಆ ನೋಟ್ಸನ್ನು ನೀವು ಅರ್ಧ ಗಂಟೆಯಲ್ಲಿ ಕರ್ನಾಟಕ ಹಿಸ್ಟ್ರಿನ ಕಂಪ್ಲೀಟ್ ನೀವು ಯಾವ ಥರ ತೆಗೆದು ಸುಮ್ಮನೆ ತಿರುವು ಹಾಕಿದರೆ ನಿಮ್ಮ ಪರ್ಮನೆಂಟ್ ನಿಮ್ಮ ತಲೆಯಲ್ಲಿ ಮೆಮೊರಿಲಿ ಉಳಿಯುತ್ತೆ. ಯಾಕೆಂದರೆ ನೀವು ಅದನ್ನು ಮೂರನೇ ಬಾರಿ ಓದಿ ಅರ್ಥ ಮಾಡ್ಕೊಂಡು ಶಾರ್ಟ್ ನೋಟ್ಸ್ ಮಾಡಿರ್ತೀರ. ಅದೊಂದೇ ಸಾಕು ನಿಮ್ಮ ಜೀವನವನ್ನು ಒಂದು ಬಂಗಾರ, ಒಂದು ಸುವರ್ಣ ಯುಗದ ಹತ್ರ ಕರ್ಕೊಂಡು ಹೋಗುತ್ತೆ. ಒಂದು ಸಾಧಕರಾಗಕ್ಕೆ ನಿಮ್ಮ ಮೊದಲನೇ ಸ್ಟೆಪ್ ಅಲ್ಲೇ. ಸೊ ಇಷ್ಟು ಮೂರು ಸ್ಟೆಪ್ನ ಫಾಲೋ ಮಾಡಿ. ಫಸ್ಟ್ ರೌಂಡ್ ರಿಪೀಟ್ ಮಾಡ್ತೀನಿ. ಫಸ್ಟ್ ಸ್ಟೆಪ್ ಏನು? ಫಸ್ಟ್ ಸುಮ್ಮನೆ ಓದಿ ಮುಗಿಸ್ಬಿಡಿ, ಕಂಪ್ಲೀಟ್ ಪೇಜ್ ಮುಗಿಸ್ಬಿಡಿ. ಅದನ್ನು ಮತ್ತೆ ಅರ್ಥ ಇಲ್ಲ ಅಂತ ಮತ್ತೆ ಹಿಂದಕ್ಕೆ ಹೋಗ್ಬೇಡಿ. ಒಂದು ಲೈನ್ ಟು ಲೈನ್ ನೀಟಾಗಿ ಒಂದು ರೌಂಡ್ ಓದಿ ಮುಗಿಸ್ತೀರಾ. ಸೆಕೆಂಡ್ ರೌಂಡ್ ರೀಕಾಲ್ ಮಾಡ್ತಾ ಎವರಿ ಪೇಜ್ ರೀಕಾಲ್ ಮಾಡಿ ಮುಂದಕ್ಕೆ ಹೋಗ್ತೀರಾ. ಸೆಕೆಂಡ್ ರೌಂಡ್. ಮೂರನೇ ರೌಂಡು ವಿತ್ ನೋಟ್ಸ್ ನೀವು ಅಲ್ಲೇ ಟಾಪಿಕ್ ವೈಸು ಹೈಲೈಟ್ ಮಾಡ್ಕೊಂಡು ನೋಟ್ಸ್ ಮಾಡ್ತಾ ಹೋಗ್ತೀರಾ. ಮಾಡಲೇಬೇಕು, ಪೆನ್ ಕೈಯಲ್ಲಿ ಬರೀಲೇಬೇಕು. ಸೊ ಇದು ಬರೆದಾಗ ಮಾತ್ರ ಸೊ ನಿಮ್ಮ ತಲೆಯಲ್ಲಿ ಮಸ್ತಕದಲ್ಲಿ ಪುಸ್ತಕದಿಂದ ಮಸ್ತಕಕ್ಕೆ ಹೋಗಿ ಮಸ್ತಕದಿಂದ ಮತ್ತೆ ಪುಸ್ತಕಕ್ಕೆ ಬರುತ್ತಲ್ಲ, it's a permanent ಮೆಮೊರಿಯಲ್ಲಿ ನಿಮ್ಗೆ ಉಳಿಯುತ್ತೆ. ನೀವೇ ಮುಂದೆ ಭವಿಷ್ಯದಲ್ಲಿ ಎಕ್ಸಾಮಲ್ಲಿ ಸಕ್ಸಸ್ ಆಗಲಿಲ್ಲ ಅಂದರೆ ಭವಿಷ್ಯದಲ್ಲಿ ಆಗ್ತೀರಾ, ಹಾಗೆ ಆಗ್ತೀರಾ. ಇಷ್ಟು ಮಾಡಿದರೆ ನೀವೇ ಪಾಠ ಮಾಡ್ಬೋದು ಅಥವಾ ನೀವೇ ಪುಸ್ತಕಗಳನ್ನ ಬರಿಬೋದು. ಸೊ ಈ ರೀತಿ ಒಂದು ಕನಸನ್ನು ಇಟ್ಕೊಂಡು ಈ ರೀತಿ ಒಂದು ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ನೀವು ಮುಂದಿನ ಕೆ ಎ ಎಸ್ ಇರ್ಬೋದು, ಪಿ ಎಸ್ ಐ ಇರ್ಬೋದು, ಪಿ ಡಿ ಒ ಇರ್ಬೋದು, ಗ್ರೂಪ್ ಸಿ, ಯಾವುದೇ ಸರ್ಕಾರಿ ಹುದ್ದೆ, I A S ಇರ್ಬೋದು, ಈ ಸ್ಟೆಪ್ನ ಫಾಲೋ ಮಾಡಿ hundred percent hundred percent success ಆಗ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗ್ತಿದ್ದೀನಿ ಮುಗಿಸ್ತಾ ಇದ್ದೀನಿ. ಸೊ ಇವತ್ತು ನಾನು ಸ್ಪೆಷಲಾಗಿ ವಿಡಿಯೋ ಮಾಡ್ತಿರೋದು ನಮ್ಮ ಚಿಕ್ಕಮಗಳೂರು, ನಮ್ಮ ನಮ್ಮ ಜಿಲ್ಲೆಗೆ ಬಂದಿದ್ದೆ, ನಮ್ಮ ಸ್ನೇಹಿತರ ಮನೆಗೆ ಬಂದಿದ್ದೆ, ಶಶಿಶೇಖರ್ ಅಂತೇಳಿ. ಸೊ ಅವ್ರ ತೋಟದಲ್ಲಿ ಜಸ್ಟ್ ಒಂದು ಯಾವುದೋ ಕಾಲೇಜ್ ಕೆಲಸಕ್ಕೆ ಬಂದಿದ್ವಿ, ಯಾವುದೋ ಕೆಲಸ ಇತ್ತು, ಮುಗಿಸ್ಕೊಂಡು ಇವತ್ತು ಫ್ರೀ ಇದ್ದೆ. ಒಂದು ಎರಡು ನಿಮಿಷ ಈ ತೋಟದಲ್ಲಿ ವಾತಾವರಣದಲ್ಲಿ ವಿಡಿಯೋ ಮಾಡ್ಬೇಕನ್ನಿಸ್ತು. ಡೆಫಿನೆಟ್ಲಿ ಇಷ್ಟ ಆಗಿದೆ ಅನ್ಸುತ್ತೆ. ಈ ಹಸುಕರುಗಳ ಸೌಂಡ್ ಇರ್ಬೋದು, ಪ್ರಾಣಿ ಪಕ್ಷಿಗಳ ಸೌಂಡು ತುಂಬ ಚೆನ್ನಾಗಿ ಕೇಳ್ತಾ ಇದೆ. ಸೊ ನಾನು ಫುಲ್ ಸಮಯ ಕಳೀತಾ ಇದ್ದೀನಿ. ಸೊ ಮತ್ತೆ ಇವತ್ತೇ ಬೆಂಗಳೂರು ಹೋಗ್ತಾ ಇದ್ದೀನಿ. ಸೊ ಮತ್ತೆ ನಿಮಗೆ ಸಿಗ್ತೀನಿ. ಧನ್ಯವಾದ, ಶುಭ ದಿನ, ಒಳ್ಳೆಯದಾಗಲಿ.